Good morning ಸ್ನೇಹಿತರೆ, ನಮಸ್ಕಾರ. ಪರಶುರಾಮ್ ಮಾತಾಡೋ ನಾಟಿಕರ್ ಮಾತಾಡೋದು. ಸ್ನೇಹಿತರೆ, ನೋಡ್ತಾ ಇದ್ರೆ ಒಂದು ಕಬ್ಬಿನ ಬೆಳೆ ನೋಡ್ತಾ ಇದ್ದೀವಿ. ಕಳೆದ 1.5 ತಿಂಗಳಿಂದ ನಾವು ಬಂದು ಹೋಗಿದ್ದೇವೆ. ಇಲ್ಲಿ ಸಣ್ಣದಾದಂಥ ಬೆಳೆ ಇತ್ತು. ಇವತ್ತಿನ ದಿವಸ ಯಾವ ರೀತಿಯಲ್ಲಿ ಈ ಒಂದು ಬೆಳೆ ಬೆಳೆದದ ಎಂಬುದಾಗಿ ನೀವು ನೋಡ್ತಾ ಇದ್ದೀರಿ. ಯಾಕಂದರೆ ನಾವು ಹೇಳಿದಂಥ ಎಲ್ಲ ಪ್ರಾಡಕ್ಟ್ಗಳನ್ನು ರೈತರು ಕೊಟ್ಟಿದ್ದಾರೆ. ಇದಕ್ಕೆ ಅಕ್ವಾ ಜೆಲ್ಲು, ಗ್ರ್ಯಾನ್ಯುಲ್ಸು ಮತ್ತು ಅದಾದ ನಂತರ ನಾವು ಹೇಳಿದಾಗ ಒಂದು ಸಲ 82 ಹುಮಿಕ್ ಗೋಲ್ಡ್ ಸ್ಪ್ರೇ ಮಾಡಿದ್ದಾರೆ. ಅದ್ರ ಜೊತೆಗೆ ನ್ಯಾನೋಟೆಕ್ ಕೂಡ ಅವರು ಯೂಸ್ ಮಾಡಿದ್ದಾರೆ. ಅಕ್ವಾ ಜೆಲ್ಲು ಅವರು ಭೂಮಿಯಲ್ಲಿ ಹಾಕಿದ್ದಾರೆ. ನೋಡಿರಿ, ಮರಿಗಳ ಸಂಖ್ಯೆ ಒಂದೊಂದು ಕಡೆ ಹೆಚ್ಚು ಕಡಿಮೆ ಅಂದರೆ ನಾವು ನೋಡಿದ ಪ್ರಕಾರವಾಗಿ ಮರಿಗಳು ಎಲ್ಲ ಕಡೆ ನಾವು ನೋಡ್ತಿದ್ದೇವೆ. ಮರಿಗಳ ಸಂಖ್ಯೆ ಭಯಂಕರ ಜಾಸ್ತಿ ಆಗಿದೆ. ಒಂದಲ್ಲಿ ಅಟ್ಲೀಸ್ಟ್ ಒಂದು 28 30ಕ್ಕಿಂತ ಜಾಸ್ತಿ ಮರಿಗಳು ಈ ಒಂದು ಕಬ್ಬಿನಲ್ಲಾಗಿದೆ. ನೋಡ್ತಾ ಇದ್ದರೆ ಅಕ್ವಾಜೆಲ್ ಅವರು ಯೂಸ್ ಮಾಡಿದ್ದಾರೆ, ಅಕ್ವಾಜೆಲ್ ಯೂಸ್ ಮಾಡಿದಾರಂತೆ. ಇಲ್ಲೇ ಅವ್ರ ಪ್ಯಾಕೆಟ್ ಕೂಡ ಇಲ್ಲೇ ಒಕ್ಕಟ್ಟಿದ್ದಾರೆ ಅವರು. ಹಾಗಾಗಿ ಈ ಒಂದು ಬೆಳೆ ಸುಂದರವಾದ ರೀತಿಯಲ್ಲಿ ಬಂದಿದೆ. ವಂಡರ್ಫುಲ್ ಆದಂಥ ಬೆಳೆ ಬಂದಿದೆ. ರೈತರು ಭಾಳ ಸಂತೋಷವಾಗಿದ್ದಾರೆ. ಇವತ್ತಿನ ದಿವಸ ನಾವು ಬಂದಿದ್ದೇವೆ ಇಲ್ಲಿ ಜೇವರ್ಗಿ ತಾಲೂಕದಲ್ಲಿ. ಈ ರೀತಿಯಲ್ಲ ಬೆಳೆ ತುಂಬ ಚೆನ್ನಾಗಿದೆ ಅವ್ರದ್ದು. ಈ ಹೊಲ ನೋಡ್ತಾ ಇದ್ದೇವೆ. ಈ ಕಡೆ, ಈ ಕಡೆ, ಎರಡೂ ಕಡೆ ಕಬ್ಬು ತುಂಬ ಬೆಳವಣಿಗೆ ಆಗಿದೆ. ಕೇವಲ ಒಂದು 4 ತಿಂಗಳ ಬೆಳೆ ಇದು. ಈ ರೀತಿಯಲ್ಲಿ ಬೆಳವಣಿಗೆ ಆಗಿದೆ ಸ್ನೇಹಿತರೆ. Thank you, wish all well.